ಈ ಭಾಗದ ರೈತರು ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ, ವಿಶೇಷವಾಗಿ ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ, ಯಾದಗಿರಿ ಜಿಲ್ಲೆ, ನಮ್ಮ ರೈತರ ಬದುಕು ಯಾವುದ್ರ ಮೇಲೆ ಅವಲಂಬನೆ ಆಗಿದೆ ಅಂದ್ರೆ ಈ ತೊಗರಿ ಮೇಲೆ ಮಾತ್ರ. ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ವಿನಂತಿಯನ್ನ ಮಾಡ್ತೇನೆ, ಒಂದ್ ವೇಳೆ ಈ ತೊಗರಿ ಹೋಯ್ತು, ನಮ್ಮ ರೈತರ ಬದುಕು ಮುಗೀತು. ನಮ್ಮ ತೊಗರಿ ಬರೀ ಒಂದು ಸ್ವಲ್ಪ ನೀರ್ ಹತ್ತಂದ್ರೂ ಇದು ಬಿಸಿಲು ಬಿತ್ತಂದ್ರೆ ಕೆಂಪುಗಾಗ ಹೋಗ್ತದ. ಇವತ್ತ ಸುಮಾರು ಐದು ಅಡಿ ನೀರೊಳಗೆ ನಿಂತಂತ ತೊಗರಿ ಬೆಳೆ ಏನಾಗಬಹುದು ಅಂತಕ್ಕಂಥದ್ದು ತಾವು ಕಲ್ಪನೆ ಮಾಡ್ಕೊಳ್ರಿ. ನಾನು ವಿನಂತಿಯನ್ನ ಮಾಡ್ತೇನೆ, ಒಳ್ಳೆ ಬೆಳೆ ಒಳ್ಳೆ ಬೆಳೆ ಆದ್ರೂ ಕೂಡ ನಮ್ಮ ಕಷ್ಟ ನಮ್ಮ ರೈತರಿಗೆ ಕಷ್ಟ ತಪ್ಪಿದ್ದಲ್ಲ. ನಮ್ಮ ರೈತರಿಗೆ ಸುಖ ಇಲ್ಲ ಈ ಭಾಗದ ರೈತರಿಗೆ. ಒಳ್ಳೆ ಬೆಳೆ ಒಳ್ಳೆ ಮಳೆ ಆದ್ರೂ ಕೂಡ ಈ ಸಲ ಅತಿಯಾದ ಮಳೆಯಿಂದ, ವಿಪರೀತ ಮಳೆಯಿಂದ ರೈತರ ಬದುಕು ಬರಡಾಗಿದೆ. ನಾನು ಸಂಬಂಧಪಟ್ಟಂತಹ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಜೊತೆಯಲ್ಲಿ ಕರ್ಕೊಂಡು ಈ ಹೊಲದ ಮಾಲೀಕರಾದಂತ ರೈತರಿಗೆ ಸಂಗಡ ಕರ್ಕೊಂಡ್ಬಂದು ನಾನು ಈಗ ತಮಗ್ ತೋರಿಸ್ತಕ್ಕಂತ ಪ್ರಯತ್ನ ಮಾಡಿದ್ದೇನೆ. ಇದು ಒಂದು ಭಾಗ ಅಷ್ಟೇ. ಸಮಸ್ತ ಬಸವ ಕಲ್ಯಾಣದ ಎಲ್ಲ ಬೆಳೆ ಈ ಸಲ ನೀರಲ್ಲಿ ಮುಳುಗೋಗಿದೆ. ಆ ಏನು ಉದ್ದ ಹೆಸರ ರಾಶಿ ಆದ್ರೂ ಕೂಡ ಆ ರಾಶಿ ಒಯ್ದು ದನದ.